ಧರ್ಮ ಎಂದರೆ ನಮ್ಮ ಹೊಣೆಗಾರಿಕೆ. ಪದವಿಗಳು ಇರಬಹುದು, ಸಂಪತ್ತು ಇರಬಹುದು, ಆದರೆ ಧರ್ಮ ಎಂಬುದು ಆತ್ಮಸಾಕ್ಷಿಗೆ ನಾವಿತ್ತ ಮಾತು. ಶ್ರೀರಾಮನ ಜೀವನ ನಮಗೆ ದಾರಿ ತೋರಿಸುವ ಕಥೆ. ಈ ಎಪಿಸೋಡ್ನಲ್ಲಿ ನಾವು ನೋಡುವುದೇನೆಂದರೆ, ಒಬ್ಬ ತಂದೆ ತನ್ನ ಪುತ್ರನಿಗೆ ಪಟ್ಟಾಭಿಷೇಕವನ್ನು ಮಾಡಲು ಉತ್ಸುಕರಾಗಿರುವ ಸಂದರ್ಭ, ಜನರ ಪ್ರೀತಿ, ಕುಟುಂಬ ಸಂಬಂಧಗಳು, ರಾಜಕೀಯ ಬದಲಾವಣೆಗಳೆಲ್ಲವೂ ಸೇರಿರುವ ವಿಶಿಷ್ಟ ಘಟ್ಟ. ಅದ್ಭುತವಾದ ಈ ಯಾತ್ರೆ ಮಿಸ್ ಆಗದಿರಲಿ ಅಂತ ಯೋಚಿಸುತ್ತಿದ್ದರೆ ತಕ್ಷಣ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಶಿವಧನಸ್ಸನ್ನು ಎತ್ತಿ ಸೀತೆಯನ್ನು ವಿವಾಹ ಮಾಡಿಕೊಂಡ ಬಳಿಕ ರಾಮನು ಅಯೋಧ್ಯೆಗೆ ವಾಪಸ್ಸು ಬಂದನು. ಅಯೋಧ್ಯೆಯಲ್ಲಿ ಜನರ ಸಂಭ್ರಮವಿತ್ತು. ರಾಮನನ್ನು ಕಂಡು ಎಲ್ಲರೂ ಸಂತೋಷಗೊಂಡರು. ಎಲ್ಲರ ಮನಸ್ಸಲ್ಲೂ ಒಂದು ಆಶಯ, ರಾಮನೇ ಮುಂದಿನ ರಾಜನಾಗಬೇಕು ಎಂಬುದು. ದಶರಥನು ವೃದ್ಧನಾಗಿದ್ದ, ಶರೀರ ಶಕ್ತಿಹೀನವಾಗಿತ್ತು. ಆದರೆ ಮನಸ್ಸು ಮಾತ್ರ ಒಂದೇ ವಿಚಾರವನ್ನು ಚಿಂತಿಸುತ್ತಿತ್ತು, ರಾಮನ ಪಟ್ಟಾಭಿಷೇಕ. ರಾಮನು ಧರ್ಮನಿಷ್ಠನು, ಪ್ರಜಾಪ್ರಿಯನು, ಅದಕ್ಕಾಗಿಯೇ ರಾಜನಿಗೆ ಅರ್ಹನು ಎಂದು ದಶರಥನು ನಂಬಿದನು. ಮಂತ್ರಿಗಳ ಸಹಾಯದಿಂದ ಪಟ್ಟಾಭಿಷೇಕದ ಸಿದ್ಧತೆಗಳು ಆರಂಭವಾದವು. ನಗರವನ್ನೆಲ್ಲ ಅಲಂಕರಿಸಲಾಯಿತು. ಹಾಸುಹುಕ್ಕುಗಳ, ರಥಗಳ, ವೇದಘೋಷಗಳೊಂದಿಗೆ ಪವಿತ್ರ ವಾತಾವರಣ. ಜನರು ಹಬ್ಬದ ರೀತಿಯಲ್ಲಿ ಹರ್ಷದಿಂದ ಹೆಜ್ಜೆ ಹಾಕಿದರು. ಕೌಸಲ್ಯಮ್ಮ ರಾಮನ ಅಭಿಷೇಕದ ಸುದ್ದಿ ಕೇಳಿ ಬಹು ಸಂತೋಷದಿಂದ ತೊಡಗಿದ್ದಳು. ಸೀತೆ ಸಹ ಸಂತೋಷದಿಂದ ರಾಮನಿಗೆ ಜೊತೆಯಾಗಲು ಸಜ್ಜಾಗಿದ್ದಳು. ರಾಮನು ಮೌನದಿಂದ, ಶಾಂತ ಮನಸ್ಸಿನಿಂದ ಇದ್ದನು, ಧರ್ಮದಲ್ಲಿ ಅಚಲವಾಗಿ ನಿಂತು. ಈ ಸಮಯದಲ್ಲಿ ರಾಮ ಮತ್ತು ಸೀತೆಯ ನಡುವೆ ಕೆಲವು ಆಧ್ಯಾತ್ಮಿಕ ಸಂಭಾಷಣೆಗಳು ನಡೆಯುವವು. ಸೀತೆ ರಾಮನ ಧರ್ಮಬುದ್ಧಿಯನ್ನು ಇನ್ನಷ್ಟು ಅರ್ಥ ಮಾಡಿಕೊಂಡಳು. ಪಟ್ಟಾಭಿಷೇಕಕ್ಕೆ ಕೆಲವೇ ದಿನಗಳು ಉಳಿದಿದ್ದವು. ಅಯೋಧ್ಯೆ ಹೊಸ ನಿರೀಕ್ಷೆಗಳಿಂದ, ಶಾಂತಿಯೊಂದಿಗೆ, ಸಂತೋಷದಿಂದ ತುಂಬಿತ್ತು. ದಶರಥನು ತನ್ನ ಬಾಲ್ಯದ ಕನಸು ನನಸಾಗುತ್ತಿದೆ ಎಂದು ಭಾವಿಸಿ ತುಂಬಾ ಉಲ್ಲಾಸಗೊಂಡನು. ಆದರೆ ಈ ಸಂತೋಷ ಎಷ್ಟು ಕಾಲ ಇರಲಿದೆ ಎಂಬುದು ಗೊತ್ತಿಲ್ಲ. ಎಲ್ಲವೂ ಚಂದಾಗಿ ನಡೆಯುತ್ತಿರುವಂತೆ ಕಂಡನು. ರಾಮನು ಅರಣ್ಯವಾಸಕ್ಕೆ ಏಕೆ ಹೊರಟನು? ಭರತನಿಗೆ ರಾಜ್ಯ ಹೇಗೆ ದೊರಕಿತು? ಅಯೋಧ್ಯೆಯಲ್ಲಿ ಆಗಿದ್ದ ಸಂಗತಿಗಳೇನು? ಇದನ್ನೆಲ್ಲ ತಿಳಿಯಲು ನಮ್ಮ ಮುಂದಿನ ಎಪಿಸೋಡ್ಗಳನ್ನು ಮಿಸ್ ಮಾಡದೆ ನೋಡಿ. ಇದು ಕೇವಲ ಪಟ್ಟಾಭಿಷೇಕ ಕಥೆಯಲ್ಲ, ಇದು ತಂದೆಯ ಕನಸು, ಮಗನ ಹೊಣೆಗಾರಿಕೆ. ಈ ಎಪಿಸೋಡ್ ನಿಮ್ಮ ಹೃದಯವನ್ನು ತಟ್ಟಿದೆಯಾ? ರಾಮನ ಧೈರ್ಯ, ಜನರ ಪ್ರೀತಿ, ದಶರಥನ ಆಶೆಗಳು ನಿಮಗೆ ಸ್ಪಷ್ಟವಾಗಿದೆಯಾ? ಇನ್ನೂ ಅನೇಕ ಅದ್ಭುತ ಘಟನೆಗಳು, ಧರ್ಮಕಥೆಗಳು ನಿಮ್ಮ ಮುಂದಿದೆ. ಅದಕ್ಕಾಗಿ ಈ ವಿಡಿಯೋಗೆ ಲೈಕ್ ಕೊಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧರ್ಮ ಸಾಗುವ ಮಾರ್ಗದಲ್ಲಿ ನಾವು ಒಟ್ಟಿಗೆ ಸಾಗೋಣ.